ನಮಸ್ಕಾರ. ಇವತ್ತು ಹಲೋ ಹಾಯ್ ಹಾಯ್. ಇವತ್ತು ನಮ್ಮ ಗುಡುಪಲ್ಲಿ ಗ್ರಾಮ ಮತ್ತು ಸುತ್ತಮುತ್ತಲ ಜನರಿಗೆ ನಮಸ್ಕಾರ ವಂದಿಸ್ತು ಮತ್ತು ನಮ್ಮ ಸ್ಟೇಜ್ ಮೇಲೆ ಇರ್ತಕ್ಕಂಥ ನಮ್ಮ ಎಲ್ಲರಿಗೂ ನಮಸ್ಕಾರ ವಂದಿಸ್ತು, ಈ ಕಾರ್ಯಕ್ರಮಕ್ಕೆ ಗುಡುಪಲ್ಲಿ ನಮ್ಮ ಅಣ್ಣ ತಮ್ಮಂದಿರು ಎಲ್ಲರೂ ಇವತ್ತು ಕಾಶಿ ವಿಶ್ವನಾಥ ಸ್ವಾಮಿಯ ರಥೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ನಿಮ್ಮ ಎಲ್ಲರ ಮೆಚ್ಚಿನ ಜನಪ್ರಿಯ ಶಾಸಕರಾದಂತಹ ಮಂಜುನಾಥ್ ಅಣ್ಣನವರೇ, ಇದೇ ವೇದಿಕೆಯಲ್ಲಿ ಇರ್ತಕ್ಕಂಥ ಮುರಳಿ ಅವರೇ, ಸತ್ಯಣ್ಣವರೇ,
ಎಲ್ರಿಗೂ ಒಂದೇ ಸಲ ಹೇಳ್ಬಿಡಿ, ವೇದಿಕೆಯಲ್ಲಿರೋ ಎಲ್ಲರೂ.
ಎಲ್ಲ ನಮ್ಮ ದೋಸ್ತರೇ ಮತ್ತು ನಮ್ಮ ಗುಡುಪಲ್ಲಿ ಸುತ್ತಮುತ್ತ ನಮ್ಮ ಅಣ್ಣ ತಮ್ಮಂದಿಗೆ, ಅಕ್ಕ ತಂಗಿಯರಿಗೆ ಮತ್ತು ನಮ್ಮ ಮೀಡಿಯಾ ಮಿತ್ರರೇ ಮತ್ತು ನಮ್ಮ ಪೊಲೀಸ್ ಇಲಾಖೆಯವರೇ, ಇವತ್ತೇನಪ್ಪ ಅಂದ್ರೆ ಈ ಜನ ನೋಡ್ತಾ ಅಂದ್ರೆ ನಾವು ಕೂಡ ಡ್ಯಾನ್ಸ್ ಮಾಡ್ಬೇಕು ಅನ್ಸುತ್ತೆ. ಅಷ್ಟು ಚೆನ್ನಾಗಿ ಅದ್ದೂರಿಯಲ್ಲಿ ಪ್ರೋಗ್ರಾಮ್ ಮಾಡಿದ್ದಾರೆ. ಎಲ್ರಿಗೂ ಧನ್ಯವಾದ ಅರ್ಪಿಸ್ತಾ, ಇವತ್ತೇನಪ್ಪ ಅಂದ್ರೆ ನಮ್ಮ ಶಾಸಕರಾದಂತ ಮಂಜಣ್ಣವರು ಯಾವಾಗ ನಮ್ಮ ತಾಲೂಕಿನಲ್ಲಿ ಶಾಸಕರಾದರು ಆವತ್ತಿಂದನೂ ಒಂದು ಇಂಥ ಕಾರ್ಯಕ್ರಮ, ಇಂಥ ಹಬ್ಬದ ವಾತಾವರಣ ಮತ್ತು ಈ ರಥೋತ್ಸವಗಳು, ಜನಪ್ರಿಯ ಕಾರ್ಯಕ್ರಮಗಳನ್ನು ಅದ್ದೂರಿಯಾಗಿ ಅವರು ನೆರವೇರಿಸಿದ್ದಾರೆ. ಯಾವುದೇ ಊರಿನಲ್ಲಾದ್ರೂ ಕೂಡ ಅವರು ಯಾರೇ ಒಂದು ರಥೋತ್ಸವ ಆಗಲಿ, ಒಂದು ಪ್ರೋಗ್ರಾಮ್ ಆಗಲಿ, ಯಾರಿಗೂ ಅವರು ಇರೋದಿಲ್ಲ. ಎಲ್ಲ ಪ್ರೋಗ್ರಾಮ್ ಅಟೆಂಡ್ ಆಗ್ತಾ ಇದ್ರೆ ಎಲ್ಲರೂ ಸಂತೋಷ ಪಡಿಸ್ತಾ ಇದ್ದಾರೆ. ಎಲ್ಲ ಗ್ರಾಮಗಳು ಸಕ್ಸಸ್ ಆಗ್ತಾ ಇದೆ. ಇವರು ದೈವ ಭಕ್ತರು. ಈ ಮಂಜುನಾಥ ಸ್ವಾಮಿ ಅಂದ್ರೆ ಎಲ್ರಿಗೂ ಗೊತ್ತು, ದೈವ ಇರುವುದು ನಮ್ಮ ಮಂಜುನಾಥ ಸ್ವಾಮಿ. ಅವರು ಈಗಾಗಲೇ ನಮ್ಮ ಮುಳಬಾಗಿಲು ತಾಲೂಕು ಸುಮಾರು ಅವರು 8 ವರ್ಷ 10 ವರ್ಷದಿಂದನೂ ಓಂ ಶಕ್ತಿ ಕಾರ್ಯಕ್ರಮಕ್ಕೆ, ಓಂ ಶಕ್ತಿ ದೇವಸ್ಥಾನಕ್ಕೆ ಎಲ್ಲ ಕಡೆನೂ ಪ್ರತಿಯೊಂದು ವರ್ಷನೂ ಅವರು ಸುಮಾರು 500-600 ಟ್ರಿಪ್ ಕಳಿಸ್ತಾ ಇದ್ದಾರೆ. ಯಾಕಂದ್ರೆ ಅವರು ಅಂತ ಭಕ್ತಿ ಇದೆ. ಆ ಭಕ್ತಿಯಿಂದ ದೇವರು ಅವರಿಗೆ ನಿಮ್ಮ ಎಲ್ಲರ ಪರವಾಗಿ ಅವರು ಇನ್ನೊಂದು ಅವರಿಗೆ ದೇವರು ಒಳ್ಳೇದು ಮಾಡಿ ಅಂತ ಕೋರ್ತಾ ಇದ್ದೀನಿ. ಮತ್ತೆ ಇವರ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಇವರು ಒಬ್ಬ ಸ್ನೇಹಜೀವಿ, ಒಬ್ಬ ಒಳ್ಳೆ ಗುಣ ಇರೋರು. ಇವರು ಈಗ ತಾಲೂಕಿನಲ್ಲಿ ಎಲ್ಲ ಕಡೆನೂ ಒಳ್ಳೆ ಒಳ್ಳೆ ಕೆಲಸಗಳಾಗ್ತಾ ಇದ್ದಾವೆ, ಚೆನ್ನಾಗಿ ಡೆವಲಪ್ಮೆಂಟ್ ಆಗ್ತಾ ಇದ್ದಾರೆ. ನಮ್ಮ ಸತ್ಯಣ್ಣ ಹೇಳ್ದಂಗೆ ನಮ್ದೇನಾದ್ರೂ ಊರಿನ ಸರ್ಕಾರ ಇದ್ದಿದ್ರೆ ಇವರು ಲೆವೆಲ್ಲೇ ಬೇರೆ ಇರ್ತಾ ಇತ್ತು. ಆದ್ರೆ ಅವರು ಅಸೆಂಬ್ಲಿನಲ್ಲಿ ಪ್ರತಿಯೊಂದ್ಸರಿ ನೋಡ್ತಾ ಇದ್ದೀವಿ, ಪ್ರತಿಯೊಂದ್ಸರಿ ಗಲಾಟೆ ಮಾಡಿ ನಮ್ಮ ಮುಳಬಾಗಿಲು ತಾಲೂಕಿಗೆ ನಮ್ಮ ಬಾರ್ಡರ್ನಲ್ಲಿರೋದು ಈ ಕಡೆ ಆಂಧ್ರ, ಆ ಕಡೆ ತಮಿಳುನಾಡು, ನಮ್ಗೆ ಏನಾದ್ರೂ ಒಂದು ಡೆವಲಪ್ಮೆಂಟ್ಗೆ ಇದು ಹಣದ ಒಂದು ರಿಲೀಸ್ ಮಾಡಿ ಅಂತ ಅವ್ರು ಕೇಳ್ತಾ ಇದ್ರು. ನೋಡಿದ್ರೆ ನಿಜವಾಗ್ಲೂ ಅವ್ರು ಎಷ್ಟು ನಮ್ಮ ಮುಳಬಾಗಿಲು ತಾಲೂಕು ಮೇಲೆ ಕಾಳಜಿ ಇದ್ರೆ ದೇವರಾಣೆ ಅಷ್ಟು ಚೆನ್ನಾಗಿದೆ. ಆದ್ರಿಂದ ಇನ್ನ ಮಾತಾಡೋದಿದ್ರೆ ಎಲ್ಲರೂ ಮಾತಾಡೋದಿದ್ದಾರೆ. ಆದ್ರಿಂದ ಇವತ್ತು ನಮ್ಮ ಗುರುಕುಲು ಅಣ್ಣ ತಮ್ಮಂದಿರು, ನಮ್ಮ ಯುವಕರು, ಅಕ್ಕ ತಮ್ಮಂದಿರು ಎಲ್ಲರಿಗೂ ದೇವರು ಒಳ್ಳೇದು ಮಾಡಿ ಅಂತ ಮತ್ತು ನಮ್ಮ ಒಂದು ದೇವರು ಒಳ್ಳೇದು ಮಾಡಿ ಅಂತ ಮಾತಾಡೋದಕ್ಕೆ ನಾವು ಮಾತಾಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ನಮ್ಮ ಗುಡುಪಲ್ಲಿ ಗ್ರಾಮದಲ್ಲಿ ಕಾಶಿ ವಿಶ್ವನಾಥ ಸ್ವಾಮಿ ಬ್ರಹ್ಮರಥೋತ್ಸವ ಅಂಗವಾಗಿ ಈ ಕಾರ್ಯಕ್ರಮವನ್ನ ಏರ್ಪಡಿಸಿದ್ದಾರೆ ಎಲ್ಲ ನಮ್ಮ ಗುಡುಪಲ್ಲಿ ಗ್ರಾಮಸ್ಥರು. ಈ ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ ಶಾಸಕರು ಆಗಿರ್ತಕ್ಕಂಥ ನಮ್ಮ ಸಮೃದ್ಧಿ ಮಂಜಣ್ಣ ಅವರೇ, ಅದೇ ರೀತಿ ನಮ್ಮ ಆನಂದ್ ರೆಡ್ಡಣ್ಣ ಅವರೇ, ನಮ್ಮ ನಗರಸಭಾ ಅಧ್ಯಕ್ಷರಾಗಿ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಮುರಳಿ ಅಣ್ಣ ಅವರೇ, ನಮ್ಮ DCC bank ನಿರ್ದೇಶಕರಾಗಿರ್ತಕ್ಕಂಥ ರಘುಪತಿ ರೆಡ್ಡಿ ಅಣ್ಣ ಅವರೇ, ಇನ್ನ ವೇದಿಕೆ ಮೇಲೆ ಸುಮಾರು ಜನ ನಮ್ಮ ಎಲ್ಲಾ ನಾಯಕರು ಇವತ್ತು ಬಂದಿದ್ದಾರೆ. ಎಲ್ರಿಗೂ ವಂದಿಸ್ತಾ ಇವತ್ತು ಒಂದು ವಿಶೇಷ ದಿನ. ಯಾಕೆ ಮಾತಾಡ್ಬೇಕು ಅಂದ್ರೆ, ಈ ಜನಸಾಗರದಲ್ಲಿ ನಮಗೆ ಮಾತಾಡಕ್ಕೆ ಅವಕಾಶ ಸಿಕ್ಕಿರೋದೇ ಒಂದು ದೊಡ್ಡ ನಮಗೆ ದೇವರು ವರ ಕೊಟ್ಟಂಗೆ. ಒಂದೇ ಒಂದು ಎರಡೇ ಮಾತಲ್ಲಿ ಸುಮಾರು 7 ವರ್ಷದಿಂದ ನಮ್ಮ ಮಂಜಣ್ಣ ಅವರು ಬಂದು ಇಲ್ಲಿ ಏನು ಸೇವೆ ಮಾಡ್ತಾ ಇದ್ದಾರೆ, ಯಾವುದೇ ಸೇವೆ ಕೂಡ ನಿಲ್ಲಿಸಿಲ್ಲ. ಇವತ್ತು ಓಂ ಶಕ್ತಿ ಆಗ್ಬೋದು, ನಮ್ಮ ಇಂಥ ಕಾರ್ಯಕ್ರಮಗಳು ಯಾವುದೇ ಇರ್ಬೋದು, ಅದೆಲ್ಲ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಮತ್ತೆ ಇವತ್ತು ನಮ್ಮ ರಾಜ್ಯದಲ್ಲಿ ನಮ್ಮ ಸರ್ಕಾರ ಇಲ್ಲ, ಆದ್ರೂ ಕೂಡ ಅವರು ಏನು ಅಭಿವೃದ್ಧಿ ಬೇಕು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇವತ್ತು ಸುಮಾರು ಇನ್ನು ಈಗ ಕಾಮಗಾರಿಗಳನ್ನು ಉದ್ಘಾಟನೆ ಮಾಡಕ್ಕೆ ಎಲ್ಲಾ ನಮ್ಮ 30 ಪಂಚಾಯತಿ ಪ್ರತಿಯೊಂದು ಹಳ್ಳಿಗೂ ಯಾವುದೋ ಒಂದು ಕಾಮಗಾರಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅವರು ಸಂಕಲ್ಪ ಕೊಟ್ಟು ಪ್ರತಿಯೊಂದು ಗ್ರಾಮಕ್ಕೂ ಅವರು ಬರ್ತಾರೆ. ಅದೇ ರೀತಿಯಾಗಿ ನಮ್ಮ ಇವತ್ತು ಭಾರತ ದೇಶದಲ್ಲಿ ನಮ್ಮ ನರೇಂದ್ರ ಮೋದಿ ಹೆಂಗಿದ್ದಾರೋ, ಕರ್ನಾಟಕ ರಾಜ್ಯದಲ್ಲಿ ಕುಮಾರಣ್ಣ ಹೆಂಗಿರ್ತಾರೋ ಮುಂದಿನ ಮುಖ್ಯಮಂತ್ರಿಯಾಗಿ, ಈ 2028ಕ್ಕೆ ನಮ್ಮ ನಿಮ್ಮೆಲ್ಲರ ಆಶೀರ್ವಾದದಿಂದ ಸಮೃದ್ಧಿ ಮಂಜಣ್ಣ ಅವರು MLA ಆಗ್ಬೇಕು, ಸಚಿವರಾಗ್ಬೇಕು ಅಂತ ಹೇಳ್ಬಿಟ್ಟು ಕೂಡ ಈ ಸಂದರ್ಭದಲ್ಲಿ ತಮ್ಮೆಲ್ಲರನ್ನೂ ಕೇಳ್ತಾ, ನಿಮ್ಮೆಲ್ಲರ ಆಶೀರ್ವಾದ ಮತ್ತೊಂದು ಸಲ ಅವ್ರ ಮೇಲೆ ಇರ್ಲಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಏನು ತಾವೆಲ್ಲ ಯುವಕರು ಇಲ್ಲಿ ಸೇರಿದ್ರಿ, ಈ ದೇಶದ ಭವಿಷ್ಯ ನೀವು. ಅದರಿಂದ ಇವತ್ತೇನು ನಿಮ್ಮೆಲ್ಲ ಒಂದು ಶುಭಾಶಯ ಕೋರಲು ನಮ್ಮ ಶಾಸಕರಂತ ಸಮೃದ್ಧಿ ಮಂಜಣ್ಣವರು ಬಂದಿದ್ದಾರೆ. ಇವತ್ತು ಏನು ಆನಂದ ಸಿಂಹ ಕಾಲದನ್ನ ನಾವಿಲ್ಲಿ ಬರ್ತಾ ಇದ್ವಿ, ಅವತ್ತು ಇವತ್ತಿಗೂ ಅದೇ ರೀತಿ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ಸ್ವಾಮಿಯ ಒಂದು ಕಾರ್ಯಕ್ರಮ ನೆರವೇರಿಸ್ಕೊಡ್ತಾ ಇದ್ವಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಶುಭಾಶಯ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.